ಪಕ್ಷ ಯಾರಿಗೂ ತಾಯಿ ಸಮಾನ, ತಾಯಿ ಇದ್ದಾಗೆ. ಪಕ್ಷದ ನಿರ್ಣಯಗಳೇ ನಮಗೆ ಅಂತಿಮ.
ಈಗ ಆಗ್ತಿರೋ ಭಿನ್ನಾಭಿಪ್ರಾಯ ಏನಂತೀರ ಸರ್? ಯಾವಾಗ ಸರಿ ಹೋಗುತ್ತೆ ಅಂತ?
ಎಲ್ಲ ಪಕ್ಷಗಳಲ್ಲೂ ಇರ್ತದೆ, ಹಾಗೆ ನಮ್ಮ ಪಕ್ಷದಲ್ಲೂ ಅದ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅದನ್ನು ಸರಿ ಮಾಡ್ತಕ್ಕಂಥ ಕೆಲಸ ನಮ್ಮ ದೆಹಲಿ ನಾಯಕರು ಕೆಲವೇ ದಿನಗಳಲ್ಲಿ ಮಾಡ್ತಾರೆ.
ತಾವೇನು ಸಲಹೆ ಕೊಡಕ್ಕೆ ಬಯಸ್ತೀರಿ ಸರ್ ಎರಡು ಬಣಗಳಿಗೂ?
ನಾನೇನು ಸಲಹೆ ಕೊಡೋದಿಲ್ಲ, ಯಾಕಂದ್ರೆ ನಮ್ಮದೊಂದು ರಾಷ್ಟ್ರೀಯ ಪಕ್ಷ. ನಮ್ಮ ರಾಷ್ಟ್ರೀಯ ಪಕ್ಷಕ್ಕೆ ತನ್ನದೇ ಆದಂಥ ಜವಾಬ್ದಾರಿ ಇದೆ. ನಮ್ಮ ಪಕ್ಷಕ್ಕೊಂದು ಸಂವಿಧಾನ ಇದೆ. ನಮ್ಮ ಪ್ರಕ್ರಿಯೆಗಳೆಲ್ಲವೂ ಕೂಡ ರಾಷ್ಟ್ರೀಯ ಅಧ್ಯಕ್ಷರಿಡಿದು ಮಂಡಲ ಅಧ್ಯಕ್ಷರವರೆಗೂ ನಮ್ಮ ಪಕ್ಷದ ಸಂವಿಧಾನ ಪ್ರಕಾರನೇ ಆಯ್ಕೆ ಪ್ರಕ್ರಿಯೆಗಳು ನಡೀತದ. ಆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸ್ತಕ್ಕಂಥ ಜವಾಬ್ದಾರಿ ನಮ್ಮ ಕೇಂದ್ರದ ನಾಯಕರು ಮಾಡ್ತಾರೆ. ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ, ಖಂಡಿತವಾಗಿಯೂ.